ಪಾಪಕ್ಕೆ ಹೆಂಗ್ ಚೆಕ್ ಮಾಡ್ತೀರಲ್ಲ ಹಂಗ.
ಹ್ಞೂ, ಓಕೆ. ಹಾಯ್ ಫ್ರೆಂಡ್ಸ್, ನೋಡಿ, welcome to my YouTube channel. ನಾನು ನಿಮ್ಮ ಪ್ರೀತಿಯ, ಹೇಳು.
ನಾನು ನಿಮ್ಮ ಪ್ರೀತಿಯ
ಏನು ನಿನ್ನ ಹೆಸರು?
ಸಿರಿ.
ಹ್ಞೂ, ಸಿರಿ. ನೋಡಿ, ನಮ್ಮ ಸಿರಿ ಡಾಕ್ಟ್ರ್ ಆಗಿದ್ದಾರೆ, ಮಗುಗೆ ಚೆಕ್ ಮಾಡ್ತಾ ಇದ್ದಾರೆ. ಹ್ಞೂ, ಕೇಳಿ, ಡ್ಯಾಡಿನ ಕೇಳಿ.
ಯಾಕಮ್ಮ ಹುಷಾರಿಲ್ಲ?
ಯಾಕೆ ಹುಷಾರಿಲ್ಲ? ಕುರ್ಕುರೆ ತಿನ್ನುತ್ತೆ, ಲೇಸ್ ತಿನ್ನುತ್ತೆ, ಬಿಸ್ಕೆಟ್ ತಿನ್ನುತ್ತೆ, ಜ್ಯೂಸ್ ಕುಡಿಯುತ್ತೆ, ಅದಕ್ಕೆ ಹುಷಾರಿಲ್ಲ.
ಅದೆಲ್ಲ ತಿನ್ಬೇಡಿ, ಕಷಾಯ ಕಷಾಯ ಕುಡಿಸಿ.
ಅದೆಲ್ಲ ತಿನ್ನಿಸ್ಬೇಡಿ, ಕಷಾಯ ಕುಡಿಸಿ. ಸರಿ ತಗೊಳ್ರಿ, ಆಯ್ತು. ನೀವು ಏನು ಮಾಡ್ತೀರಾ?
ನಾವು ಬೆಳಗ್ಗೆ ಬರ್ತೀವಿ.
ನೀವು ಬೆಳಗ್ಗೆ ಬರ್ತೀರಿ ಗೊತ್ತಾಯ್ತು. ನೀವು ಕುರ್ಕುರೆ ಏನೋ ತಿನ್ನಲ್ವಾ? ಕಷಾಯ, ಬರೀ ಕಷಾಯ ಕುಡಿತೀರಾ? ಸರಿ ಡಾಕ್ಟ್ರೆ, ಆಯ್ತು. ಕುರ್ಕುರೆ ಏನಾರು ಕೇಳಿದ್ರೆ ಡಾಕ್ಟ್ರೆ ನಿಮ್ಮನ್ನ ಉಲ್ಟಾ ಪಲ್ಟಾ ನೇತಾಕ್ತೀನಿ.
ಮಗನ.
ಸರಿನಾ? ಏ ಮಗ, ನೀನೇನಾರು ಕುಕ್ಕು ಅಂದರೆ ಬಾರಿಸ್ತೀನಿ ನಿನಗೆ ಅವಾಗ.
ಮಗನಪ್ಪ. ಹ್ಞೂ.
ಸರಿ ಡಾಕ್ಟ್ರೆ, ಆಯ್ತು.
ಸಿರಪ್ ಎಲ್ಲ ಹಾಕ್ರಿ, ಮತ್ತು ಇಂಜೆಕ್ಷನ್ ಎಲ್ಲ ಕೊಡಿ.
ಇಂಜೆಕ್ಷನ್ ಕೊಟ್ರಿ ಒಂದು.
ಇಂಜೆಕ್ಷನ್ ಇಲ್ಲ.
ಹ್ಞೂ, ಸಿರಪ್ ಹಾಕಿ ಸಾಕು.
ಇಂಜೆಕ್ಷನ್ ಸಿರಪ್ ಹಾಕಿ ಸಾಕು.
ಇಂಜೆಕ್ಷನ್ ಇಲ್ಲ ನಮ್ಮ ಹತ್ರ.
ಮಕ್ಳಿಗೆ ಇಂಜೆಕ್ಷನ್ ಹಾಕ್ಬಾರ್ದು. ಹ್ಞೂ, ಸಿರಪ್. ಹ್ಞೂ
ತೆಗೆದುಕೋಬೇಕು.
ಹ್ಞೂ, ಸಾಕು.
ಹ್ಞೂ, ಸರಿ ಆಯಿತು.
ಹ್ಞೂ, ಮನ್ಸ ಈಗ ಹುಷಾರಾಗಿ.
ದಿನ ದಿನ
ಹ್ಞೂ
ದಿನ ದಿನ ಮಗು ಡಾಕ್ಟ್ರೇ ಹಿಂಗ ಕಾಣೋದು.
ಹ್ಞೂ ಹ್ಞೂ, ಸರಿ. ನೀನು ಡಾಕ್ಟ್ರೆ ಆಮೇಲೆ
ನೀನ್ ಡಾಕ್ಟ್ರೇ ಇವಾಗ.
ಈಗ ಹೇಳು, ಏನು ಮಾಡ್ಬೇಕು ಮಗುಗೆ?
ನೀನ್ ಡಾಕ್ಟ್ರೇ ತಾತ.
ಮಗುಗೆ ಏನು ಮಾಡ್ಬೇಕು? ಹ್ಞೂ
ತಗೊಳ್ಳಿ ಅನ್ಬೇಕು, ತಗ ಅಂತ ಯಾಕಂತ ಮಾತಾಡಿಸ್ತೀರ ಡ್ಯಾಡಿನ? ಹ್ಞೂ.
ಹಾಂ, ಏನಾಯ್ತಮ್ಮ ಮಗುಗೆ?
ಮಗುಗೆ ಜ್ವರ ಕೆಮ್ಮು.
ಯಾಕೆ ಬಂತು?
ಕುಕ್ಕುರೆ ಬಿಸ್ಕೆಟು ಅದು ಇದು ಕೇಳುತ್ತೆ.
ಹ್ಞೂ, ಅದು ಇದು ಕೇಳುತ್ತಾ? ಅದು ಇದು ಕೇಳಿದರೆ ಚಾಕು ತಗೊಂಡು ಕೊತ್ತ ಚರ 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 ಕುಯ್ದಾಕ್ರಿ, ಅವಾಗ ಕೇಳಲ್ಲ. ಸರಿನಾ? ಸರಿ. ಹ್ಞೂ, ತಗೊಳ್ರಿ, ಈ ಸಿರಪ್ ಹಾಕ್ರಿ, ಮಲಗಿಸ್ರಿ.
ಮತ್ತೆ ಸೋಫಾ ಮೇಲೆ ಮಲ್ಕೋಬೇಕು.
ಸೋಫಾ ಮೇಲೆ.
ಆ ಸೋಫಾ ಅಲ್ಲೇ ಐತಲ್ಲ, ಬ್ಯಾಗ್ ಮೇಲೆ ಮನ್ಸಿ.
ಹ್ಞೂ.
ಬೇಕು
ಏನು ತಿನ್ಸಿದ್ರಿ ಬೆಳಗ್ಗೆ ತಿಂಡಿ?
ಬೆಳಗ್ಗೆನ
ಹಾಂ
ಟಾಮಿ
ಹಾಂ
ಅದು ಚೆಕ್ ಮಾಡಿ.
ಹಾಂ.
ಓಕೆ.
ಹಾಂ.
ಏನಾಯ್ತು ಮಗುಗೆ? ಯಾಕಮ್ಮ ಮಗುಗೆ ಏನಾಯ್ತು?
ಮಗುಗೆ ಹೊಟ್ಟೆ ನೋವಂತೆ.
ಯಾಕೆ? ಅದು ಇದು ಕೆಲಸ, ಅದು ಇದು ದಿವಸ.
ಹ್ಞೂ, ಅದು ಇದು ತಿಂತು ಐಸ್ ಕ್ರೀಮ್ ಕೇಳುತ್ತೆ, ಐಸ್ ಕೇಕ್ ಕೇಳುತ್ತೆ. ಬೇಕ್ರಿಗೆ ಹೋದರೆ ಕೇಕು ಕೇಕು ಅನ್ನುತ್ತೆ, ಅದಕ್ಕೆ ಹೊಟ್ಟೆ ನೋವು ಬಂದಿದೆ.
ಅದು ಹ್ಯಾಪಿ ಬರ್ತಡೇ ಆದ್ಮೇಲೆ ಕೇಕ್ ಕೊಡ್ಸಿ ಅಂತ ಇವಾಗ ಕೇಕ್ ಕೊಡಿಸ್ಬೇಡಿ.
ಇವಾಗ ಹ್ಯಾಪಿ ಬರ್ಡೇ ದಿವಸ ಮಾತ್ರ ಕೊಡಿಸ್ಬೇಕಾ? ಹ್ಞೂ, ಸರಿ ಆಯಿತು. ಅದಕ್ಕೆ ಹ್ಯಾಪಿ ಬರ್ಡೇ ನಾವು ಮಾಡಲ್ಲ.
ಮಾಡಿ ಶನಿವಾರ.
ಯಾಕೆ? ಶನಿವಾರ ಮಾಡಬೇಕಾ? ಹ್ಯಾಪಿ ಬರ್ಡೇ ಮಾಡಲೇಬೇಕಾ? ಹ್ಯಾಪಿ ಬರ್ಡೇ ಬೇಡ ಬಿಡಿ. ಹ್ಯಾಪಿ ಬರ್ಡೇ ಮಾಡಿ ಕೇಕ್ ತಿನ್ನುತ್ತೆ, ಹೊಟ್ಟೆ ನೋವು ಬರುತ್ತೆ. ಹ್ಯಾಪಿ ಬರ್ಡೇನೂ ಬೇಡ, ಕೇಕು ಬೇಡ.
ದಿನ ದಿನ ನೀ ಖುಷಿ, ಕಷಾಯ ಖುಷಿ.
ಏನು, ಕೇಕ್ ತಿನ್ನಿಸಿ ನೀರು ಕುಡಿಸಿ ಕಷಾಯ ಕುಡ್ಸೋದಾ?
ಹ್ಯಾಪಿ ಬರ್ಡೇ ಮಾಡಕ್ಕೆ ದುಡ್ಡಿಲ್ವಲ್ಲ, ಏನು ಮಾಡೋದು?
ತಗೊಳ್ರಿ, ದುಡ್ಡು ಕೊಡ್ರಿ ಹ್ಯಾಪಿ ಬರ್ಡೇ ಮಾಡೋಕ್ಕೆ. ಯಾಕೆ ಕೊಟ್ರಿ ಬರೀ ಕೈಯ?
ಬರೀ ತಗೊಳ್ತಲ್ಲ.
ಬರೀ ಜಾಗ ಇದೆ, ನೀವು ದುಡ್ಡು ಕೊಡ್ಬೇಕು ತಾನೆ. ಬರೀ ಕೈ ಪುಸ್ ಪುಸ್ಕೊ ಕೊಟ್ರೆ
ಸರಿ.
ಎಲ್ಲಿ?
ಇದು ತಮ್ಮತ್ತೀನಿ.
ಹಾಂ.
ಅಲ್ಲಿಲ್ಲ ಬನ್ನಿ, ಅಲ್ಲಿಲ್ಲ ಬನ್ನಿ, ಬೇಡ ಬೇಡ ಬೇಡ, ಬಿದ್ದೋಗುತ್ತೆ ಬನ್ನಿ.
ಬೇಡ ಬೇಡ, ಅದು ಬಿದೋಗುತ್ತೆ,
ಅಪ್ಪ ತಕ್ಕೊಡಿ ನೀವೇ.
ಚೆಲ್ಲೋಗುತ್ತೆ, ಬೇಡ ಬಾ, ನಾಳೆ ತಗೊಡ್ತೀನಿ.
ಚಿಲ್ಲರೆ ಎಲ್ಲ ತಗೊಂಡಬಾರ್ದು, ನೋಟ್ ಮಾತ್ರ ತಗೋಬೇಕು.
ಬಾ ಬಾ ಸರ್, ಜೋಬಲ್ಲಿ ಐತಲ್ಲ ಅದೇ ಕೊಡು.
ಇಲ್ಲ.
ಐತೆ ಬಾ.
ಬನ್ನಿ ಬನ್ನಿ, ಬಾಯ್ ಬಾಯ್ ನೋಡ್ತೀನಿ ಬಾಯ್.
ಇಲ್ಲ. ಇಲ್ಲ.
ಹಾಂ, ಸಿಕ್ತು ಸಿಕ್ತು.
ದುಡ್ಡಲ್ಲ ಇದು, ನನ್ನ ಹತ್ರ ದುಡ್ಡಿಲ್ಲ, ಕೊಡು.
ದುಡ್ಡು ಫೋನ್ ಪೇ ಮಾಡಿ.
ನೀವು ಕೆಲ್ಸಕ್ಕೆ ಹೋಗ್ತೀರಲ್ಲ, ದೊಡ್ಡವರಾದ್ಮೇಲೆ ಏನಾಯ್ತೀರಾ ನೀವು?
ಅಪ್ಪ ದುಡ್ಡು ಕೊಡಿ.
ಎಳ್ಕೊಬ ಬನ್ನಿ.
ಅಪ್ಪ ದುಡ್ಡು ಕೊಡಿ.
ಅದು ಕೊಡೋಗೈತೆ ಒಂದು 5 ರೂಪಾಯಿ.
ದುಡ್ಡು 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 ದುಡ್ಡು, ಯಾರ್ದಪ್ಪ ಇದು ದುಡ್ಡು? ತಾ
ಕೊಡು. ಸಾಕು ಸಾಕು.
ಸಾಕು, ಹ್ಞೂ ಸಾಕು. ಹ್ಞೂ, ಜೇಬಲ್ಲಿ ಇಕ್ಕತ್ತ ಇದ್ದೀರಾ? ಹ್ಞೂ ಬನ್ನಿ, ಸಾಕು ಬನ್ನಿ.
ದುಡ್ಡು ಬೇಕು. ಸಾಕು ಶೆಟ್ಟಿ.
ಅಲ್ಲಿ ಹಿಂದೆಗಡೆ ಐತೆ.
ಹಿಂದೆ ಬಿದ್ದು ಏನದು? ಅದ್ರ ಹೆಸ್ರೇನು ಹೇಳಪ್ಪ?
ಸಾಕು ಶೆಟ್.
ಅಲ್ಲಮ್ಮ, ಅದ್ರ ಹೆಸ್ರೇನು ಹೇಳ? ಅದು ಹಿಂದೆ ಐತಲ್ಲ, ತೆಗೆದ್ಕೊ.
ಇದು.
ಅದು ಅದು ಕೈಯಲ್ಲಿರೋದೇನು?
ಇದು. ಇದು.
ಹಾಂ, ಹಿಂದೆ ಇರೋದೇನು?
ಕತ್ತಿ. ಇದು. ಇದು. ತಡಕು.
Very good.
ಇದರ ಓನ ಏನು ಗೊತ್ತಿಲ್ಲ.
ಸರಿ, ನಿನ್ನ ಹೆಸ್ರೇನಪ್ಪ?
ಸಿರಿ ಸಿ ರೊಟ್ಟೆ.
Doctor.
What is your name?
My name is
ಕರೆಕ್ಟಾಗಿ ಹೇಳ್ಬೇಕು ನೀನು.
What is your name?
My name is Shri.
ನಿನ್ನ ಹೆಸರೇನು?
Siri.
S I.
S I. ನೀನೇನು?
ನಂಗೆ ಗೊತ್ತಿಲ್ಲ, ನೀವು ಹೇಳಿ. ನಿಮ್ಮ ಹೆಸರೇನು?
S I R I.
ಹಾಂ. ಹಾಂ.
C S capital.
Very good. Bye ಮಾಡಿ ಎಲ್ಲರಿಗೂ.
ಬಾಯ್.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್.
ಆಮೇಲೆ ಸಿಗ್ತೀನಿ.
ಆಮೇಲೆ ಸಿಗ್ತೀಯಾ?